ಹಿಂದಿನ ದಿನ ರಾತ್ರಿ ಒಂಟಿಯಾಗಿ ಪಿಶಾಚಿಗೆ ಪೊರಕೆಯಿಂದ ಹೊಡೆದು ಬೆದರಿಸಿ ಓಡಿಸಿದಳು. ಇಂದು ಹಗಲು ವೇಳೆಯಲ್ಲಿಯೇ ಅಡುಗೆ ಮನೆಯೊಳಗೆ ಹೋಗಲು ಸೀತಮ್ಮನು ಭಯಪಡುತ್ತಿದ್ದಾಳೆ. ರಂಗನಾಥನಿಗೂ ಸಹ ಭಯವಾಗಿದೆ. ಕೆಲ ಹೊತ್ತು ಕಳೆದ ನಂತರ ಸೀತಮ್ಮನು ಧೈರ್ಯ ತಂದುಕೊಂಡು ಮೂಲೆಯಲ್ಲಿದ್ದ ಪೊರಕೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಜೀವದ ಮೇಲಿನ ಹಂಗು ತೊರೆದು ಅಡುಗೆ ಮನೆಗೆ ನುಗ್ಗಿದಳು. ರಂಗನಾಥನೂ ಸಹ ಅಂಜಿಕೆಯನ್ನು ಬಿಟ್ಟು ತಾಯಿಯ ಹಿಂದೆಯೇ ಹೋದ. ಸೀತಮ್ಮನು ಅಡುಗೆ ಮನೆಯಲ್ಲಿ ಸುತ್ತಲೂ ದೃಷ್ಟಿ ಹಾಯಿಸಿ ನೋಡಲು ಪಿಶಾಚಿಯೇ ಆಗಲಿ ಭೀತಿಯುತವಾದ ನೋಟವೇ ಆಗಲಿ ಕಾಣಲಿಲ್ಲ. ಏನೂ ಇಲ್ಲವಲ್ಲಮ್ಮ? ಸುತ್ತಮುತ್ತಲೂ ನೋಡುತ್ತಾ ನುಡಿದ ರಂಗನಾಥ. ಮಂತ್ರವಾದಿಯ ಕಣ್ಣಿಗೆ ಕಾಣಿಸಿಕೊಂಡಿದೆ ರಂಗಣ್ಣ. ನಾವು ಒಳಗೆ ಬರುತ್ತಲೇ ಮಾಯವಾಗಿದೆ ಅನುಭವಸ್ಥಳಂತೆ ಹೇಳಿದಳು ಸೀತಮ್ಮ. ಈಗ ಮಾಯವಾಗಿದ್ದರೂ ಪುನಃ ಬಾರದಿರುತ್ತೇನಮ್ಮ? ದೆವ್ವ ಅಂದ ಮೇಲೆ ಬಂದೇ ಬರುತ್ತೆ. ಹೌದು ಕಣಪ್ಪ. ಮುಂದೇನು ಗತಿಯಮ್ಮ? ನಾನು ಹೇಳಿದಂತೆ ಮಾಡಪ್ಪ. ರಂಗನಾಥನು ಆಗಲೆಂದು ತಲೆಯಾಡಿಸಿದ. ಇಬ್ಬರೂ ಹೊರಗೆ ಬಂದರು. ನಾನು ಈಗಲೇ ಹೋಗಿ ಬರಲೇನಮ್ಮ? ಮಗನ ಮಾತಿಗೆ ತಾಯಿಯು ಹೋಗಿ ಬಾರಪ್ಪ, ಒಳ್ಳೆಯವನನ್ನು ಕರೆದುಕೊಂಡು ಬಾ. ಸರಿಯಾದವನಲ್ಲಿಗೆ ಹೋಗ್ತೇನೆ. ನಿನಗೇನೂ ಭಯ ಇಲ್ಲ ತಾನೇ? ನನಗೇಕಪ್ಪ ಭಯ? ಅವಳೇನು ಮಾಡ್ತಾಳೆ, ನೀನು ಹೋಗಿ ಬಾ. ರಂಗನಾಥನು ಆಗಲೇ ಟೀಕಾಚಾರಿಯ ಬಳಿಗೆ ಹೊರಟ. ಸೀತಮ್ಮನು ಪೊರಕೆಯಿಂದ ಹಿಡಿದುಕೊಂಡೇ ಇದ್ದಳು. ಆಗ ಅವಳ ಯೋಚನಾಲಹರಿಗೆ ಭೂಮಿಯಲ್ಲಿ ಹೂಳಿಟ್ಟಿರುವ ಹಣದ ನೆನಪಾಯಿತು. ನೆಲದಲ್ಲಿ ಹೂಳಿಟ್ಟಿರುವ ಹಣದ ವಿಷಯವನ್ನು ಮಕ್ಕಳ ಬಳಿ ಈವರೆಗೂ ಹೇಳದೆ ಇದ್ದೇನೆ. ಈ ಪಿಶಾಚಿಯ ದೆಸೆಯಿಂದ ನನಗೆ ಯಾವ ವೇಳೆಯಲ್ಲಿ ಸಾವು ಬರುವುದೋ ಏನೋ ತಿಳಿಯದು. ಸಾಯುವ ಮೊದಲೇ ಮಕ್ಕಳ ಬಳಿ ಹೇಳುವುದೊಳ್ಳೆಯದು ಎಂದು ತನ್ನಲ್ಲಿಯೇ ತೀರ್ಮಾನಿಸಿಕೊಂಡಳು. ಆ ಯೋಚನೆಯಲ್ಲಿ ಮುಳುಗಿದ್ದ ಹಾಗೆ ಸ್ನಾನದ ಮನೆಯಿಂದ ಫಕಫಕನೆ ನಗೆಯಾಡಿದ ಧ್ವನಿ ಕೇಳಿಸಿತು. ಸೀತಮ್ಮನು ಬೆಚ್ಚಿಬಿದ್ದರೂ ಹೊರಗೆ ಓಡಿಬರದೆ ಪೊರಕೆ ಹಿಡಿದುಕೊಂಡೇ ಬಚ್ಚಲು ಮನೆಗೆ ಹೋಗಿ ನೋಡಿದಳು. ಅಲ್ಲಿ ಪಿಶಾಚಿಯಾಗಲಿ ಬೇರೆ ಯಾರೇ ಆಗಲಿ ಕಾಣಲಿಲ್ಲ. ಆ ಪಿಶಾಚಿ ಮುಂಡೆಯೇ ನಗೆಯಾಡಿದಳೆಂದುಕೊಂಡು ಹೊರಗೆ ಬಂದಳು. ಪೊರಕೆಯನ್ನು ಮಾತ್ರ ಕೈಯಲ್ಲಿ ಹಿಡಿದುಕೊಂಡೇ ಇದ್ದಾಳೆ. ಒಂದು ಗಂಟೆಯ ನಂತರ ರಂಗನಾಥನು ಬಂದು ತಾಯಿಯು ಪೊರಕೆ ಹಿಡಿದುಕೊಂಡೇ ನಿಂತಿರುವುದನ್ನು ನೋಡಿ, ಇದೇನಮ್ಮ ಇನ್ನೂ ಪೊರಕೆ ಹಿಡಿದುಕೊಂಡೇ ನಿಂತಿದ್ದೀಯಾ ಎಂದು ಹೇಳಿ ನಕ್ಕ. ಆ ಪಿಶಾಚಿ ಮುಂಡೆ ಮನೆ ಬಿಟ್ಟು ಹೊರಗೆ ಹೋಗಿಲ್ಲ ಕಣಪ್ಪ, ಇಲ್ಲಿಯೇ ಇದ್ದಾಳೆ ಎಂದ. ಸೀತಮ್ಮನು ಮನೆಯಲ್ಲಿ ನಡೆದುದನ್ನು ಹೇಳಿದಳು. ರಂಗನಾಥನಿಗೆ ಭಯವಾಯಿತು. ಹೀಗೆ ಇದ್ದರೆ ಈ ಮನೆಯಲ್ಲಿ ನೆಲೆಯಾಗಿರಲು ಸಾಧ್ಯವಾಗದೆಂದುಕೊಂಡು ಸತ್ತು ಸ್ವಾಮಿಪಾದ ಸೇರುವುದು ಬಿಟ್ಟು ನಮ್ಮನ್ನು ಕಾಡುವುದಕ್ಕೆ ಬಂದಿದ್ದಾಳಲ್ಲಪ್ಪ. ಆ ಬೇವರ್ಸಿ ಮುಂಡೆಗೆ ನಾವೇನು ಕಡಿಮೆ ಮಾಡಿದ್ದೆವು? ಸೀತಮ್ಮನು ಸೊಸೆಗೆ ಜರಿದು ನಿಂದಿಸಿದಳು.
ನಾನು ಟೀಕಾಚಾರಿಯಲ್ಲಿಗೆ ಹೋಗಿ ಹೇಳಿದೆ ಕಣಮ್ಮ. ಆತನು ನಾಳೆ ಬೆಳಿಗ್ಗೆ ಬರ್ತಾನಂತೆ ಎಂದು ರಂಗನಾಥನು ತಾಯಿಯೊಡನೆ ತಾನು ಹೋಗಿದ್ದ ಕಾರ್ಯ ಹೇಳಿದ. ಟೀಕಾಚಾರಿಯ ಬಳಿ ಸಾಂಬಯ್ಯನ ಸಂಗತಿ ಹೇಳಬೇಕಿತ್ತು. ಹೇಳಿದೆ ಕಣಮ್ಮ. ಟೀಕಾಚಾರಿಯು ನಕ್ಕು ಅವನೊಬ್ಬ ಪುಕ್ಕಲು ಮನುಷ್ಯ. ಅವನ ಸಂಗತಿ ನನಗೆ ಗೊತ್ತಿಲ್ಲವೇ ಎಂದು ಹೇಳಿದ. ನಾಳೆ ನಾನು ಬೆಳಿಗ್ಗೆ ಖಂಡಿತ ಬರಬೇಕೆಂದು ಹೇಳಿ ಬಂದೆ. ಈಗಲೇ ನಾಶಪಡಿಸದೆ ಹೋದರೆ ನಾವ್ಯಾರೂ ಉಳಿಯುವುದಿಲ್ಲ ರಂಗಣ್ಣ. ದೆವ್ವವು ನಾನಾ ವೇಷಗಳನ್ನು ತಾಳಿ ಕಾಡುತ್ತದೆ. ನಮ್ಮೂರಿನ ಸನ್ಯಾಸಿಯ ಕತೆ ನಿನಗೆ ಗೊತ್ತೇ? ನನಗೇನು ಗೊತ್ತಮ್ಮ? ಅದೇನು ಅವನ ಕತೆ? ಅವನೇನು ಮಾಡಿದ?